ನಿಮ್ಮ ಅರಣ್ಯ ಇಲಾಖೆ ಅಧಿಕಾರಿನೂ ಹೋದ್ರು, ಏನು ವೆಂಕಟೇಶ್ ಒಬ್ಬ ರಿಟೈರ್ಡ್ ಆಗಿ ಮನೇಲಿದ್ರು, ಅವ್ರನ್ನೂ ಬಲಿ ತಗೊಂಡ್ರಿ. ಲಾಸ್ಟಿಗೆ ಆನೆನೂ ತಗೊಂಡ್ರಿ, ಅರ್ಜುನ ಆನೆನೂ ತಗೊಂಡ್ರಿ. ಇನ್ ಎಷ್ಟು ಬಲಿ ಬೇಕು ಕೇಳಿ? ಸಾಯಕ್ ನಾವು ರೆಡಿ ಆಗಿದೀವಿ. ಎಲ್ಲ ರೈತರು ಸಾಯಕ್ ರೆಡಿ ಇದ್ದೀರಾ? ಬೇರೆಯವ್ರಿಗಾರು ಪರಿಹಾರ ಸಿಗ್ಲಿ ಸರ್, ರೆಡಿ ಇದೀವಿ. ಎಷ್ಟು ಮಾಡಿ ಬೇಕು ಕೇಳ್ಬಿಡಿ ಅತ್ಲಾಗೆ. ಒಟ್ಟಿಗೆ ಗುಂಡಿ ತೆಗೆಯೋದ್ ಬೇಡ, ಹಿಟಾಚಿಲಿ ಅಥವಾ ಜೆ ಸಿ ಬಿಲಿ ಗುಂಡಿ ತೆಗೆದು ಒಟ್ಟಿಗೆ ಸಾಮೂಹಿಕ ಅಂತ್ಯ ಸಂಸ್ಕಾರ ಮಾಡೋಣ. ದಯಮಾಡಿ ಸರ್ ಜವಾಬ್ದಾರಿ ತಗೋಬೇಡಿ. ಮಾನ್ಯ ಸಚಿವರು ಮುಖ್ಯಮಂತ್ರಿಗಳ ಬರ್ಲಿ, ಬರ್ಲಿ, ಜಿಲ್ಲಾ ಮಂತ್ರಿ ಅವರೇ ಅಲ್ವಾ?
ಇಲ್ಲ ಜಿಲ್ಲಾ ಮಂತ್ರಿ ಅವ್ರು ಬರ್ಲಿ,
ನಾವು ಬೇರೆ ಕಡೆ ಹೋಗ್ತೀವಿ.
ಹಾಗಾಗಿ ದಯಮಾಡಿ ಜವಾಬ್ದಾರಿ ತಗೋಬೇಡಿ, ಶಾಶ್ವತ ಪರಿಹಾರ ಬೇಕು.
ರೈತ ಮತ್ತು ಕೃಷಿಕರ ಜೀವಕ್ಕೆ ಬೆಲೆ ಕಟ್ಟಿದ ಸರ್ಕಾರಕ್ಕೆ. ಬಸವರಾಜು ಅಂತ ಬಿಕ್ಕೋಡು ಮಹಾಗಣಪತಿ ದೇವಸ್ಥಾನದ ಅಧ್ಯಕ್ಷರು. ಇಲ್ಲಿ ಬಿಕ್ಕೋಡಿನಲ್ಲಿ ನಿನ್ನೆ ರಾತ್ರಿ ಸುಮಾರು ಒಂದು ಆರೂವರೆಯಿಂದ ಏಳು ಗಂಟೆ ಸಮಯ ಇರ್ಬೋದು. ಆ ಸಮಯದಲ್ಲಿ ಅವರು ಕೆಲಸ ಮುಗಿಸ್ಕೊಂಡು ಬರೋಂಥ ಸಂದರ್ಭದಲ್ಲಿ ಅಟ್ಟಿಸ್ಕೊಂಡು ಹೋಗಿ ಆನೆ ಆತನ ತಿವಿದು ಸಾಯಿಸಿದೆ. ಇದಲ್ದಲೆ ಗರ್ಜೆ ಮತ್ತು ಕೆಲವು ಭಾಗದಲ್ಲೆಲ್ಲ ಸ ಜನಗಳು ಸಾಯ್ತಾ ಇದ್ದಾರೆ. ಆದರೆ ಸರ್ಕಾರ ಬರೀ ಪೊಲೀಸು ವ್ಯವಸ್ಥೆಯನ್ನು ತಂದು ಅವತ್ತೊಂದು ದಿವಸಕ್ಕೆ ಮಾತ್ರ ಶಾಂತಿ ಕದಡದ ರೀತಿ, ಕಾನೂನು ಕೈಗೆ ತಗೊಳ್ಳದ ರೀತಿಯಲ್ಲಿ ಬಿಗಿ ಬಂದೋಬಸ್ತ್ ಮಾಡಿ ಹೋದ ನಂತರ ಕೊನೆಗೆ ಐ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಅಂತ ಕೊಡ್ತೀವಿ ಅಂತೇಳಿ ಕೈ ತೊಳ್ಕೊತ ಇದ್ದಾರೆ ಹೊರತು, ಅದೇ ಒಬ್ಬ ಸರ್ಕಾರಿ ನೌಕರ ಸತ್ರೆ ಆತನ ಮಾ ಕುಟುಂಬಕ್ಕೆ ಒಂದು ನೌಕರಿಯನ್ನು ಕೊಡ್ತಾರೆ. ಆದರೆ ಒಬ್ಬ ಕೂಲಿ ಕಾರ್ಮಿಕ ಅಥವಾ ಕೃಷಿಕ ಅವನ ಸೇವೆ ಅಮೂಲ್ಯವಾದ ಈ ದೇಶಕ್ಕೆ. ಆದರೆ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ ಹೊರತು, ಆದರೆ ರೈತ ಸತ್ರೆ ಅಥವಾ ಕಾರ್ಮಿಕ ಸತ್ರೆ ಯಾವುದೇ ಬೆಲೆ ಇಲ್ಲ. ಆತನ ಕುಟುಂಬದ ವರ್ಗದವರಿಗೆ ಒಂದು ಹುದ್ದೆಯನ್ನು ಕೊಡಬೇಕು. ಮೇಲಾಗಿ ಇದನ್ನ ಆನೆಗಳನ್ನ ತತ್ಕ್ಷಣ ಈ ತಾತ್ಕಾಲಿಕ ಅಲ್ಲ, ಪರ್ಮನೆಂಟ್ ಆಗಿ ಅವುಗಳ ಬೇರೆ ಕಡೆ ರವಾನೆ ಆಗೋ ರೀತಿಯಲ್ಲಿ ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಇಡಬೇಕು. ಇಲ್ಲವಾದರೆ ಮತ್ತು ಮುಂದಿನ ದಿನಗಳಲ್ಲಿ ತಾಲೂಕು ಆಫೀಸ್ ಎದುರುಗಡೆ ಹೋಗಿ ತಾಲೂಕು ಆಫೀಸ್ ಎದುರುಗಡೆ ಇಡೀ ಎಲ್ಲ ಹಳ್ಳಿಗಳ ತೋಟದ ಮಾಲೀಕರು, ಕಾರ್ಮಿಕರು ಎಲ್ಲರೂ ಸೇರಿ ಹೋಗಿ ನಾವು ಅಲ್ಲಿ ದಿಗ್ಬಂಧನೆ ಮಾಡಿ ತಾಲೂಕು ಕಚೇರಿ ಎದುರುಗಡೆ ಮುಷ್ಕರವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಕಳೆದ ಎರಡು ವರ್ಷದಿಂದ ಎಪ್ಪತ್ತೊಂಬತ್ತನೇ ಬಲಿ ಇದು. ಸರ್ಕಾರಕ್ಕೆ ನಾವು ಕೇಳಬೇಕಾಗತ್ತೆ, ಇನ್ನೆಷ್ಟು ಬಲಿ ಬೇಕು? ರೈತರಾಯ್ತು, ಬೆಳೆಗಾರರಾಯ್ತು, ಕಾರ್ಮಿಕರಾಯ್ತು, ಅರ ಅರಣ್ಯ ಇಲಾಖೆಯವರು ಆಯ್ತು, ಲಾಸ್ಟಿಗೆ ಆನೆನೂ ಆಯ್ತು. ಏನು ಅರ್ಜುನ ಆನ ಆನೆನೂ ಕೂಡ ಬಲಿ ತಗೊಂಡ್ರು. ಇನ್ನೆಷ್ಟು ಬಲಿ ಬೇಕು ನಿಮಗೆ? ಬಹುಶಃ ಸರ್ಕಾರಕ್ಕೆ ಕಣ್ಣು ಕಿವಿ ಏನಾರು ಇದ್ರೆ, ಮಾನ ಮರ್ಯಾದೆ ಏನಾರು ಇದ್ರೆ ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೋಬೇಕು. ಇಲ್ಲ ಅಂತ ಹೇಳಿದ್ರೆ ರೈತರ ತಾಳ್ಮೆಯನ್ನ, ಬೆಳೆಗಾರರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಸಾಕಷ್ಟು ರೋಸ್ ಹೋಗಿದೀವಿ. ಈಗಾಗಲೇ ಕಾರ್ಮಿಕರ ಸಮಸ್ಯೆ, ನಿನ್ನೆಯಿಂದ ಇಡೀ ದಿವಸ ಮಳೆ ಹಾನಿ, ಜೊತೆ ಕಾಡಾನೆ. ಬಹುಶಃ ಕಳೆದ ಒಂದು ತಿಂಗಳಿಂದ ಕಾಫಿ ಕುಯ್ಲ್ ಟೈಮ್ ಇದು, ಒಂದು ರೌಂಡ್ ಕಾಫಿ ಕುಯ್ಲಾಗಿಲ್ಲ, ಒಂದೇ ರೌಂಡ್ ತೋಟಕ್ಕೆ ಕಾಲಿಡಕ್ಕಾಗಿಲ್ಲ. ಇಂಥ ಪರಿಸ್ಥಿತಿ ಬಹುಶಃ ಬಹುಶಃ ಒಂದು ತುರ್ತು ಪರಿಸ್ಥಿತಿ ಇದೆ ನಮ್ಮ ಮಲೆನಾಡು ಭಾಗದಲ್ಲಿ. ಹಾಗಾಗಿ ಕರೆಂಟು ನಿನ್ನೆ ಇಡೀ ದಿವಸ ಕರೆಂಟ್ ಕೂಡ ತೆಗೆದಿದ್ದಾರೆ. ಬಹುಶಃ ಈ ಕರೆಂಟು ಒಂದು ಕಾರಣ ಆಗಿದೆ. ಏನೋ ಅವ್ರ ಲೈನ್ ಕ್ಲಿಯರ್ದೋ ಏನೋ ಮತ್ತೊಂದಕ್ಕೆ ತೆಕ್ಕೊಂಡಿದ್ದಾರೆ. ಆಯ್ತು, ತೆಗಿಲಿ, ಕನಿಷ್ಠ ಆರು ಗಂಟೆಗೆ ಕರೆಂಟ್ ಕೊಡಬೇಕು. ನಾವು ಸರ್ಕಾರ, ಮಾನ್ಯ ಅರಣ್ಯ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬರಲೇಬೇಕು. ಅಲ್ಲಿವರೆಗೂ ಯಾರೇ ಇಲ್ಲಿ ರೈತರಾಗ್ಲಿ, ಕಾರ್ಮಿಕರಾಗ್ಲಿ, ಬೆಳೆಗಾರರಾಗ್ಲಿ ಇದ್ದೋಗ ಪರಿ ಪರಿಸ್ಥಿತಿ ಇಲ್ಲ. ರೈತರ ಬೆಳೆಗಾರರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಎಪ್ಪತ್ತೊಂಬತ್ತನೇ ಬಲಿಯಾಗಿದೆ, ಎಂಬತ್ತನೇ ದಿನ ಯಾರ ಗೊತ್ತಿಲ್ಲ. ಹಾಗಾಗಿ ದಯಮಾಡಿ ಎಲ್ಲ ನಮ್ಮ ರೈತ ಬಾಂಧವರು, ಬೆಳೆಗಾರರು ಸಹಕಾರ ಮಾಡಬೇಕು. ಮಾನ್ಯ ಅರಣ್ಯ ಇಲಾಖೆಯವರು ಮತ್ತೆ ರಕ್ಷಣಾ ಇಲಾಖೆಯವರು ದಯಮಾಡಿ ಸಹಕಾರ ಕೊಡಿ. ಏನ್ ಯಾಕೆ ಇಷ್ಟು ಜನ ಬಂದಿದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಹಾ, ಅದ್ ಯಾಕೆ ಬಂದಿದ್ದಾರೆ ಅಂತ ನಮಗೆ ಅರ್ಥನೇ ಆಗ್ತಿಲ್ಲ. ಬಹುಶಃ ಇಡೀ ನಮ್ಮ ಜಿಲ್ಲೆಯ ಎಲ್ಲಾ ರಕ್ಷಣಾ ಇಲಾಖೆಯವರು ಇಲ್ಲಿದ್ದಾರೆ, ಬಟ್ ಇಲ್ಲಿ ಯಾವುದು ಅಂತ ಪರಿಸ್ಥಿತಿ ಏನಿಲ್ಲ, ಹಾನಿಯಾಗಿದೆ. ಹಾಗಾಗಿ ದಯಮಾಡಿ ಕ್ರಮ ಕೈಗೊಳ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.